Insurance scam ಇದು, ಪಕ್ಕಾ ಫ್ರಾಡ್. ಪಾಲಿಸಿ ಬಜಾರ್ ಅವ್ರದ್ದು 1,93,000 IDV ನನಗೆ ಹೇಳಿರೋದು. ನನ್ನ ಹತ್ರ ಇರೋ ಪಾಲಿಸಿಯಲ್ಲಿ 2,35,000 ಪಾಲಿಸಿ ಬಜಾರ್ ಕೊಟ್ಟಿರೋದು. 2-3 ಡೇಸ್ ಬ್ಯಾಕ್ ಇನ್ಶೂರೆನ್ಸ್ ಮಾಡ್ಸ್ಯಾರೆ, ಆಗಲೇ 3 ಡೇಸ್ ಆದಮೇಲೆ ಗಾಡಿ ಆಕ್ಸಿಡೆಂಟ್ ಅಂದರೆ ನಂಬ್ತೀರಾ? ಗೂಗಲ್ ಮ್ಯಾಪಲ್ಲಿ ಒಂದು ಟೈಮ್ ಲೈನ್ ಅಂತ ಆಪ್ಷನ್ ಬರುತ್ತೆ. ಆ ಟೈಮ್ ಲೈನ್ ಆಪ್ಷನ್ ಕೂಡ ಇವ್ರು ಚೆಕ್ ಮಾಡಿದ್ರು, ನಾವೆಲ್ಲೆಲ್ಲಿ ಇದ್ವಿ, ಎಷ್ಟೊತ್ತಿಗೆ ಎಲ್ಲೆಲ್ಲಿ ಇದ್ವಿ, ಫೋಟೋ ಯಾವ ಲೊಕೇಶನಲ್ಲಿ ಕ್ಯಾಪ್ಚರ್ ಆಗಿತ್ತು ಅಂತ ಅನ್ನೋದನ್ನ. ಈ ರೇಂಜ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಗಾಡಿ ಮೇಲೆ ಲೋನ್ ಇದೆ, ಇನ್ಶೂರೆನ್ಸ್ ಕಂಪ್ನಿಯವ್ರು ಬೇರೆ ಈ ಹರಾಜಿಗೆ ಹಾಕಿರೋ ಗಾಡಿನ ತೊಗೊಂಡು ಬೇರೆ ಹೋಗ್ತಾರೆ. ಅಪ್ಪ ಅಮ್ಮನ ಮುಂದೆ ನಿಂತ್ಕೊಂಡೆ, ಅಪ್ಪ ಇಲ್ಲಿ ನೋಡಿಲಿ ಎಕ್ಸಸೈಸ್ ಮಾಡ್ತಾ ಇದ್ದೀನಿ ನಿಮಗೆ ನೋಡಪ್ಪ. ಆಮೇಲೆ ಬಸ್ಗೆ ಎಲ್ಲ ಹೊಡೆದು, ನೋಡಪ್ಪ ನಾನು ಫಿಟ್ ಆಗಿದ್ದೀನಿ ಓಕೆನಾ, ನಾನು ಚೆನ್ನಾಗಿದ್ದೀನಿ ಓಕೆನಾ ಅಂತಂದೆ. ನನ್ನ ತಂದೆ ತಾಯಿಯವರ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇರೋದ್ರಿಂದ ನಾನು ಇವತ್ತಿಗೂ ನಿಮ್ಮ ಮುಂದೆ ಜೀವಂತವಾಗಿ ಈ ಥರ ಒಂದು ವ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಇವತ್ತು ನನ್ನ car accident part 2 video ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಸುಮಾರು ಜನ ಕೇಳಿದ್ರಿ, ಸೊ part 2 video ಯಾಕೆ ಬಿಟ್ಟಿಲ್ಲ, part 2 video ಇನ್ನೂ ಯಾಕೆ ಬಿಟ್ಟಿಲ್ಲ ಅಂತೇಳಿ. ಫಸ್ಟ್ ಆಫ್ ಆಲ್ ದಯವಿಟ್ಟು ಕ್ಷಮಿಸಿ, ಹಲವಾರು ಕಾರಣಾಂತರದಿಂದ ನಾನು ಕೂಡ ತುಂಬ ಬ್ಯುಸಿಯಾಗಿದ್ದೆ, ವೀಡಿಯೋಸ್ ಯಾವುದೂ ಪೋಸ್ಟ್ ಮಾಡೋಕ್ಕಾಗಲಿಲ್ಲ. ಸೊ ಇದೊಂದು ಇಂಪಾರ್ಟೆಂಟ್ ವೀಡಿಯೋ, ಇದಕ್ಕೆ ತುಂಬ ಟೈಮ್ ತೊಗೊಳುತ್ತೆ, ಯಾಕಂದರೆ ಕೆಲವೊಂದು ಇನ್ಸಿಡೆಂಟ್ಗಳನ್ನೆಲ್ಲ ಜೀವನದಲ್ಲಿ ನೆನೆಸ್ಕೊಳಕ್ಕೆ ಇಷ್ಟ ಆಗೋದಿಲ್ಲ. ಬಟ್ ಎಸ್, ಆ ಒಂದು ಫೇಸ್ನ ಆಲ್ರೆಡಿ ಕಳೆದು ಸುಮಾರು ಒಂದು 8 ತಿಂಗಳಾಗ್ತಾ ಬಂತು. ಓಕೆ, ಸೊ part 2 ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. So here is a part 2 video for you. Part 1 ಯಾರ್ಯಾರು ನೋಡಿಲ್ಲ <clears throat> ದಯವಿಟ್ಟು ಈಗಲೇ ವಿಡಿಯೋ ನೋಡೋದನ್ನು ನಿಲ್ಲಿಸಿ, ಫಸ್ಟು ಡಿಸ್ಕ್ರಿಪ್ಷನಲ್ಲಿ ನಾನು ಕೊಟ್ಟಿರುವಂಥ ಲಿಂಕಲ್ಲಿ ಕ್ಲಿಕ್ ಮಾಡಿಕೊಂಡು ಫಸ್ಟ್ ವಿಡಿಯೋ ನೋಡ್ಕೊಂಡು ಬನ್ನಿ. ಯಾವ ಥರ ಆಯಿತು ನಮ್ಮ ಆಕ್ಸಿಡೆಂಟು, ಹೇಗಾಯಿತು ಅಂತ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆಕ್ಸಿಡೆಂಟ್ ಆದ ನಂತರ ನಾವು ಅಲ್ಲಿ ಆಲ್ಮೋಸ್ಟ್ ಅಲ್ಲೊಂದು ಬೆಳಗಿನ ಜಾವ 5 ಗಂಟೆ ತನಕ ವೆಯ್ಟ್ ಮಾಡಿದ್ವಿ, ಯಾಕಂದರೆ ಗಾಡಿ ಬರಬೇಕಿತ್ತಲ್ಲ. ಟಾಟಾ ಏಸ್ನ ಕರೆಸಿದ್ವಿ ಶಿವಮೊಗ್ಗದಿಂದ, ಯಾಕೆಂತಂದರೆ ಗಾಡಿ ಆಕ್ಸಿಡೆಂಟ್ ಆಗಿದೆ, ಗಾಡಿ ಲಗೇಜ್ ಇದೆ, ಸ್ಟೆಪ್ನಿ ಇದೆ, ಸುಮಾರು ಐಟಮ್ಸ್ಗಳು ಕಾರಿಂದ ನಾವು ತೆಗಿಬೇಕಾಗಿತ್ತು. ಯಾಕಂದರೆ ಕಾರ್ ಪಲ್ಟಿ ಆಗಿದೆ, ನೀವು ನೋಡ್ತಾ ಇದ್ದೀರ ಅಲ್ಲಿ ಇಮೇಜಲ್ಲಿ. ಸೊ ಗಾಡಿ ಪಲ್ಟಿ ಆಗಿದೆ, ಗಾಡಿ ಅಂತೂ ಎತ್ತಕ್ಕಾಗಲ್ಲ, ಅದಂತೂ ಕನ್ಫರ್ಮ್ ಆಯಿತು. ಸೊ ನಾವೇನು ಮಾಡಿದ್ವಿ ಅಂತಂದರೆ, ಟಾಟಾ ಏಸ್ ಬಂತು ಬೆಳಗ್ಗೆ 5 ಗಂಟೆಗೆ. ಸೊ ಬಂದ ಮೇಲೆ ವಿಡಿಯೋ ಮಾಡಿದ್ದೀನಿ, ಅದನ್ನು ನೋಡ್ಕೊಂಬರೋಣ ಬನ್ನಿ. ಫುಲ್ ಡ್ಯಾಮೇಜು ಗಾಡಿ.
ಇದು ಸುಮಾರು 5:45 ನಾವು ಲಗೇಜ್ ಎಲ್ಲ ಲೋಡ್ ಮಾಡ್ಕೊಂಡ್ವಿ ಗಾಡಿ ಮೇಲೆ ಟಾಟಾ ಏಸಲ್ಲಿ. ಇಲ್ಲಿರೋ ಡಿಕ್ಕಿಯಲ್ಲಿಂದ ಹಿಡಿದು ಎಲ್ಲ ಕಂಪ್ಲೀಟ್ ಎಲ್ಲ ತಕ್ಕೊಂಡು ಲಾಕ್ ಮಾಡಿದ್ವಿ ಗಾಡಿನ. ಇನ್ನೇನು ನಾವು ಕೆಲವೇ ಹೊತ್ತರಲ್ಲಿ ಇಲ್ಲಿಂದ ಹೊರಡೋದಕ್ಕೆ ಎಲ್ಲ ರೆಡಿಯಾಗಿದ್ದೀವಿ.
ಸೊ ನಾವೊಂದು ಟಾಟಾ ಏಸಲ್ಲಿ ಇವಾಗ ಹೋಗ್ತಾ ಇದ್ದೀವಿ. ಹೊರಡೋಣ ಸ್ನೇಹಿತರೆ. ನೋಡಿದ್ರಲ್ಲ, ನಮ್ಮ ಕಾರು ಆಕ್ಸಿಡೆಂಟ್ ಆಗಿದೆ, ಟೋಟಲ್ ಲಾಸ್ ಆಗಿರೋ ಚಾನ್ಸಸ್ ಇದೆ. Sorry Bruno, see you.
ಹಾಂ, ನಾನು ಬರಲ್ಲ, ನೀನು ಬರಲ್ಲ ಅಂತೇಳು.
ಸರಿ, ಬರ್ತೀನಿ ಮಚ್ಚ.
ಹೋಗ್ಬಿಟ್ ಬಾ. ಬಾಯ್. ನಮ್ಮ ಜರ್ನಿ ಮುಂದುವರಿಸ್ತೀವಿ.
ಫೋನ್ ಮಾಡು. ನೀನು ಅಲ್ಲಿ ಬಂದು ಬೇಕಾದ್ರೆ ಟ್ರೈನಿಗೆ ಬರ್ತೀನಿ.
ಸರಿ ಆಯ್ತು, ಹೆಂಗ ಬಾ. ಕಾರ್ದೇನು ಅಂತ ನೋಡೋಣ ಮುಂದಕ್ಕೆ ಹೋಗಿ.
ನೋಡೋಣ.
ಬರಲಾ? ಬ್ಯಾಗ್ ಒಂದೇ ತೊಗೊಂಡೋಗೋದು ಅಷ್ಟೇ ತಾನೇ, ಬಾಕಿದದ್ದು ನಾನು ತೊಗೊಂಬರ್ತೀನಿ. ಬಾಯ್ ಬಾಯ್.
ಬಾಕ್ಸ್ ಸಾಳಂಗದಲ್ಲಿ, ಸಾಳಂಗ ರೋಡಲ್ಲಿ.
ಸೊ ಪ್ರಮೋದ್ ಅಲ್ಲಿಗೆ ಹೋದ ಬಸ್ ಹತ್ಕೊಂಡು. ಇನ್ನು ನಾವು ಬಾಯ್ಸು ಎಲ್ಲ ನಮ್ಮ ಜರ್ನಿ ಮುಂದುವರಿಸ್ತಾ ಇದೀವಿ. ಅಣ್ಣ, ನಿಮ್ಮ ಹೆಸರು?
ನಾಗೇಶ್.
ನಾಗೇಶ್. ಸೊ ಇವರು ನಾಗೇಶ್ ಅಣ್ಣ ಅವರು ನಮಗೋಸ್ಕರ ಬೇಸಿಕಲಿ ಶಿವಮೊಗ್ಗದಿಂದ ಆ ಒಂದು ಜಾಗಕ್ಕೆ 125 ಕಿಲೋಮೀಟರ್ನೇ ಇತ್ತು. ಒಂದು 1.25 ಗಂಟೆಲೆಲ್ಲ ಈ ಗಾಡಿಯಲ್ಲಿ ಹೊಡ್ಕೊಂಬಂದಿದ್ದಾರೆ. 79 ಕಿಲೋಮೀಟರ್ ಟಾಪ್ ಸ್ಪೀಡು. ಪಾಪ ಬಂದ್ಯಾರ ನಮಗೋಸ್ಕರ. Thank you sir. So ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಯಾವ ಥರ ಆಯಿತು? ಸೊ ನಾನು, ನಮ್ಮ ಪ್ರಮೋದ್, ನನ್ನ ಫ್ರೆಂಡು ಇಬ್ರು ನಾವು ಗಾಡಿ ಲಗೇಜನ್ನೆಲ್ಲ ಟಾಟಾ ಏಸಲ್ಲಿ ಹಾಕೊಂಡು ಮುಂದೆ ಗಾಡಿ ಫ್ರಂಟ್ ಸೀಟಲ್ಲಿ ಕುತ್ಕೊಂಡು ಬಂದ್ವಿ. ಸೊ ಅವ್ನು ದಾವಣಗೆರೆಗೆ ಹೋದ ರಾಣೆಬೆನ್ನೂರಿಂದ, ನಾನು ಸೀದಾ ಶಿವಮೊಗ್ಗಕ್ಕೆ ಬಂದೆ. ಬಂದಿದ್ದ ತಕ್ಷಣ ಇನ್ನೇನು ಮಾಡಿಲ್ಲ. ನಮ್ಮ ಮನೆಗೆ ಬಂದಿದ್ದ ತಕ್ಷಣ ಅತ್ತೆ ಮಾವಾಗ ಹೇಳ್ದೆ, ಈ ಥರ ಹಿಂಗೆ ಆಕ್ಸಿಡೆಂಟ್ ಆಯಿತು ಅಂತೇಳಿ ಹೋಗಿ ಮಲ್ಕೊಂಡೆ. 7:30ಗೇನೋ ನಾನು ರೀಚ್ ಆದೆ ಶಿವಮೊಗ್ಗ. 11:30ಗೇನೋ ಮತ್ತೆ ಎದ್ದೆ ನಾನು. 11:30ಗೆ ಎದ್ದ ನಂತರ ಏನಾಯಿತು ಅಂದರೆ ಫುಲ್ ಹೆಡೇಕು. ರಾತ್ರಿ ಯಾವ ಥರ ಚಳಿ ಇತ್ತು ಅಂತಂದರೆ ಆಕ್ಸಿಡೆಂಟ್ ಆಗಿರೋದು ನಮಗೆ ನೋವಾಗಲಿಲ್ಲ, ಗಾಡಿ ಪಲ್ಟಿ ಆಗಿರೋದು ನೋವಾಗಲಿಲ್ಲ. ಆಲ್ಮೋಸ್ಟ್ ಅಲ್ಲೊಂದು 2.5ರಿಂದ 3 ಅವರ್ ನಾವೇನಲ್ಲಿ ಆ ಒಂದು ಖಾಲಿ ಜಾಗ, ಖಾಲಿ ಅಂದರೆ ಖಾಲಿ ಜಾಗ, ಏನಂದರೆ ಏನೂ ಇಲ್ಲ. ಸೊ ಒಂದು ಖಾಲಿ ಜಾಗದಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಿದ್ವಲ್ಲ, ಯಾವ ಶತ್ರುಗೂ ಆ ಒಂದು ಸನ್ನಿವೇಶ ಯಾರಿಗೂ ಬರಬಾರ್ದು ಅಂತ, ಆ ಸಿಚುವೇಶನ್ ಯಾವ ಶತ್ರು ಕೂಡ ಬರಬಾರ್ದು ಅಂತ ನಾನು ಕೇಳ್ಕೊಂತೀನಿ. ಯಾಕಂದ್ರೆ ಅಷ್ಟು ಫ್ರೀಸಿಂಗ್ ಕೋಲ್ಡು. ನಾನಂತೂ ಲಿಟ್ರಲಿ ನನ್ನ ಬ್ಯಾಗಲ್ಲಿ ಇದ್ದಿದ್ದ ಬಟ್ಟೆಗಳೆಲ್ಲ 3-4 ಟೀ ಶರ್ಟ್ ಹಾಕೊಂಡು, ಇನ್ನೊಂದು ಟ್ರ್ಯಾಕ್ ಪ್ಯಾಂಟ್ ಬೇರೆ ಹಾಕೊಂಡು, oh my god, it was a very one of the worst night ever ಅಂತ ನನ್ನ ಲೈಫಲ್ಲಿ ಅಂತಲೇ ಹೇಳ್ಬೋದು. ಒಂದು ಅಂಗಡಿ ಇಲ್ಲ, ಎಲ್ಲೂ ಒಂದು ಅಂಗಡಿ ಎಲ್ಲಾರೋ ಕುತ್ಕೊಳ್ಳೋಣ, ಏನಾರೋ ಒಂದು ಸ್ವಲ್ಪ ಬಿಸಿ ಕಾಯಿಸ್ಕೊಂಡು ಏನೂ ಇಲ್ಲ. ಸುತ್ತಮುತ್ತ ಸುಮಾರು ಕಿಲೋಮೀಟರ್ ತನಕ ನಡ್ಕೊಂಡು ಹೋಗ್ಬೇಕು ನೀವು, ಅಷ್ಟು ಡ್ರೈ ಲ್ಯಾಂಡ್ ಅದು. ಸೊ ನಾವೇನು ಮಾಡಿದ್ವಿ ಅಂತಂದ್ರೆ, ಗಾಡಿ ಬಂತು, ನಾ ಹೇಳ್ದಾಗೆ ಶಿವಮೊಗ್ಗಕ್ಕೆ ಹೋದೆ. ಶಿವಮೊಗ್ಗಕ್ಕೆ ಹೋಗಿ ಮಲ್ಕೊಂಡೆ. ವೈಫಿಗೆ ಇನ್ಫಾರ್ಮ್ ಮಾಡಿದೆ, ವೈಫ್ ನಂಬಲಿಲ್ಲ. ನನ್ನ ಹೆಂಡತಿಗೆ ಫೋಟೋ ತೋರಿಸಿದ ತಕ್ಷಣ ಅವಳು ಏನೋ ನಾನು AI edit ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ಲು. ಯಾರಿಗೇ ಆಗಲಿ ನಂಬಕ್ಕೆ ಭಾಳ ಕಷ್ಟ ಇರುತ್ತೆ. ಸೊ ಗಾಡಿ ಆಕ್ಸಿಡೆಂಟ್ ಆಗಿರೋ ಫೋಟೋ ವೀಡಿಯೋಸ್ ಎಲ್ಲ ನೋಡಿ ಇವಳು ನನ್ನ ಹೆಂಡತಿ ಫುಲ್ ಒಂಥರ ಅವಳಿಗೆ ಏನು ಹೇಳೋದು, ನನಗೆ ಫೋನಲ್ಲಿ ಒಂದೇ ಮಾತು ಅಂದ್ಬಿಟ್ಲು, ನನಗೆ ನೀನು ಬೇಡ ಅಂತ ಅಂದ್ಬಿಟ್ಲು. ಯಪ್ಪ ಏನಕ್ಕೆ ಹಿಂಗಂತಿದ್ದಾಳೆ ನನ್ನ ಹೆಂಡತಿ ಅಂತ ನನಗೆ ಶಾಕ್ ಆಗಿತ್ತು. ಯಾಕಂದರೆ ಅವಳಿಗೂ ಶಾಕ್ ಆಯಿತು. ಯಾಕೆಂದರೆ ಸಿಚುವೇಶನ್ನು ಹೆಂಗಿತ್ತು ಅಂತಂದರೆ ನಾನು ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂತ ಒಂದು ಕಡೆಯಿಂದ ಬೇಜಾರು, ಹಾಗೂ ನನಗಿನ್ನೇನಾರು ಆಗಿದೆಯಾ ಅಂತ ಅನ್ನೋದೊಂದು ಕಾಳಜಿಯಿಂದ ಸಿಚುವೇಶನ್ ಸಿಕ್ಕಾಪಟ್ಟೆ ವರ್ಸ್ಟ್ ಆಗಿದ್ದಕ್ಕೆ ಆ ಥರ ಒಂದು ರಿಯಾಕ್ಷನ್ ಬಂತಷ್ಟೇ. ಇದನ್ನ ಲಕ್ ಅಂತ ಹೇಳಬೇಕಾ ಅಥವಾ ನನ್ನ ಟೈಮ್ ಚೆನ್ನಾಗಿದೆ ಅಂತ ಹೇಳಬೇಕಾ ನನಗೆ ಗೊತ್ತಿಲ್ಲ. ಅದು ನೀವು ಡಿಸೈಡ್ ಮಾಡಿ ಕಮೆಂಟಲ್ಲಿ ತಿಳಿಸಿ ನನಗೆ. ಈ ಶಿವಮೊಗ್ಗದಿಂದ ಗೋವಾಗೆ ಹೋಗಬೇಕಾದ್ರೆ ಗೋವಾದಲ್ಲಿ ರಾಮನಗರ ಘಾಟ್ ಅಂತ ಒಂದು ಘಾಟ್ ಇದೆ. ಸೊ ಆ ಘಾಟ್ ಸೆಕ್ಷನಲ್ಲಿ ನಾವು ಗಾಡಿ ನಿಲ್ಲಿಸ್ಕೊಂಡು ಇನ್ಶೂರೆನ್ಸ್ ಮಾಡಿಸಿದ್ದೆ. ಎಂಥ ಟೈಮ್ ನೋಡಿ ನಂದು. ಇನ್ಶೂರೆನ್ಸ್ ಮಾಡಿಸಿ ಆಲ್ಮೋಸ್ಟ್ ಅಲ್ಲೊಂದು
5 ಗಂಟೆಗೆ 5:30 ಅಷ್ಟೊತ್ತಿಗೆ ಅನ್ಸುತ್ತೆ ವಿಡಿಯೋ ಒಂದು ಇದು ಮಾಡಬೇಕಾಗತ್ತೆ. ನೀವು ಯಾವುದೇ ಒಂದು ಆನ್ಲೈನ್ ಮುಖಾಂತರ ನೀವು ಇನ್ಶೂರೆನ್ಸ್ ತೊಗೊಂಡಾಗ ಅದಕ್ಕೆ ಒಂದು ವಿಡಿಯೋ ವೆರಿಫಿಕೇಷನ್ ಅಂತ ಮಾಡಬೇಕಾಗತ್ತೆ. ಸೊ ಆ ವಿಡಿಯೋ ವೆರಿಫಿಕೇಷನ್ನು ಆಗೋದು ನಮ್ಮ ಫೋನಲ್ಲೇ. ಸೊ ನಮ್ಮ ಫೋನ್ ಕ್ಯಾಮ್ರಾ ಆನ್ ಮಾಡಿದೆ, ತುಂಬ ಒಳ್ಳೆ ಜಾಗ ಇತ್ತು, ಸ್ಪೇಷಿಯಸ್ ಆಗಿತ್ತು ಜಾಗ. ಸೊ ಆ ಜಾಗದಲ್ಲಿ ನಿಲ್ಲಿಸ್ಕೊಂಡು ನಾನು ನೀಟಾಗಿ ವಿಡಿಯೋ ಮಾಡ್ಕೊಂಡೆ ಗಾಡಿದು. ಚಾಸಿ ನಂಬರ್ ಕೇಳುತ್ತೆ, ವಿಂಡ್ಶೀಲ್ಡ್ ಕರೆಕ್ಟ್ ಆಗಿದೆಯಾ ಅಂತ ಕೇಳುತ್ತೆ, ಆಮೇಲೆ ಕಂಪ್ಲೀಟ್ ಬಾಡಿ ನೋಡ್ತಾರೆ ಗಾಡಿದು, ಇಂಜಿನ್ ಕೂಡ ನೋಡ್ತಾರೆ ರನ್ನಿಂಗಲ್ಲಿ ಇದೆಯೋ ಇಲ್ವೋ ಅಂತ, ರೈಸ್ ಮಾಡಿ ಅಂತಂತಾರೆ ಗಾಡಿ ಕ್ಯಾಬಿನೆಟ್ ಒಳಗಡೆ ಕುತ್ಕೊಂಡು. ಸೊ ಸುಮಾರು ಜನಕ್ಕೆ ಗೊತ್ತು ಯಾವ ಥರ ಇದು ಒಂದು ಪ್ರಾಸೆಸ್ ನಡೆಯುತ್ತೆ ಅಂತ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಸೊ ಈ ಥರ ಒಂದು ಪ್ರಾಸೆಸ್ ಆಯಿತು, ಓಕೆನಾ. ಸೊ ಫಾರ್ ಎಕ್ಸಾಂಪಲ್ ಒಂದು ಡೇಟ್ ತೊಗೊಳೋಣ, 1ನೇ ತಾರೀಕು, ಇದು ಎಕ್ಸಾಂಪಲ್ಲು. 1ನೇ ತಾರೀಕು ಸಂಜೆ 5 ಗಂಟೆಗೆ ನಾನು ಇನ್ಶೂರೆನ್ಸ್ ಮಾಡಿಸಿದೆ, ಗೋವಾಗೆ ಎಂಟ್ರಿ ಕೊಟ್ಟೆ. ಇನ್ನೊಂದು ವಿಚಾರ ಹೇಳ್ತೀನಿ ಸ್ನೇಹಿತರೆ, ನಾನು ಮಾಡಿದ ತಪ್ಪೇನಂತಂದರೆ ಗಾಡಿ ಇನ್ಶೂರೆನ್ಸ್ ಇದೆ ಅಂತ ಅಂದ್ಕೊಂಡು ಹೋಗ್ಬಿಟ್ಟಿದ್ದೀನಿ. ನನ್ನ ಲಕ್ ಹೆಂಗಿತ್ತು ಅಂದರೆ ಗೋವಾದಲ್ಲಿ ಪೊಲೀಸ್ ಚೆಕ್ ಮಾಡೋದು ಸಹಜ. ಸೊ ಆ ಪೊಲೀಸ್ ಚೆಕಿಂಗಲ್ಲಿ ನನಗೆ ಯಾಕೆ ಬೇಕು ಈ ಸವಾಸ ಅಂತ ಅಂದ್ಕೊಂಡು ಸುಮ್ಮನೆ ನೋಡಿದೆ, ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ, ನಾನು ನೋಡ್ಕೊಂಡೇ ಇಲ್ಲ. ಆಮೇಲೆ ಏನು ಮಾಡಿದೆ, ಸೀದಾ ಈ ಒಂದೆಲ್ಲ ಪ್ರಾಸೆಸ್ ಎಲ್ಲ ಮುಗಿಸ್ಕೊಂಡು ಇನ್ಶೂರೆನ್ಸ್ ಮಾಡಿಸಿ ವಿಡಿಯೋ ವೆರಿಫಿಕೇಶನ್ ಮಾಡಿಸಿ 5:15 ಅಷ್ಟೊತ್ತಿಗೆ ಸಂಜೆ ನಾವು ಅಲ್ಲಿಂದ ಎಕ್ಸಿಟ್ ಆಗಿ ಸೀದಾ ಗೋವಾಗೆ ರೀಚ್ ಆದ್ವಿ. ಗೋವಾಗೆ ರೀಚ್ ಆಗಿ 8:45ಗೆ ನನಗೆ ಪಾಲಿಸಿ ಇಶ್ಯೂ ಆಯಿತು. ಬೇಸಿಕ್ಲಿ ವೆರಿಫಿಕೇಶನ್ ಎಲ್ಲ ಮುಗ್ದ ನಂತರ ನನಗೆ ಇನ್ಶೂರೆನ್ಸ್ ಕಡೆಯಿಂದ ಟಾಟಾ AIG insurance ಕಡೆಯಿಂದ ಫ್ರಮ್ ಪಾಲಿಸಿ ಬಜಾರ್ ಆಯಿತಾ, ಥರ್ಡ್ ಪಾರ್ಟಿ ಸೋರ್ಸಿಂದ ಇನ್ಶೂರೆನ್ಸ್ ಪಾಲಿಸಿ ಇಶ್ಯೂ ಆಗಿದ ತಕ್ಷಣ ನಾನು ಅನ್ಕೊಂಡೆ ಓಕೆ ಸದ್ಯ ಬಚಾವಪ್ಪ, ಇನ್ಯಾರ್ದು ಪೊಲೀಸ್ದು ಕಾಟ ಇರಲ್ಲ, ಏನೋ ತಲೆ ಬಿಸಿ ಇರಲ್ಲ ಅಂತ. 1ನೇ ತಾರೀಕು ಸಂಜೆ 5 ಗಂಟೆಗೆ ಇನ್ಶೂರೆನ್ಸ್ ವಿಡಿಯೋ ಎಲ್ಲ ಪ್ರೋಸೆಸ್ ಎಲ್ಲ ಮುಗಿಸಿ 8:45ಗೆ ನನಗೆ ಇನ್ಶೂರೆನ್ಸ್ ಬಂತು ಕಾಪಿ. ಇದು 1ನೇ ತಾರೀಕು ಅಂತ ಅನ್ಕೊಳ್ಳಿ. 2ನೇ ತಾರೀಕು ಅಲ್ಲೇ ಇದ್ದೆ, 3ನೇ ತಾರೀಕು ಅಲ್ಲೇ ಇದ್ದೆ, 4ನೇ ತಾರೀಕು ಸಂಜೆ 5 ಗಂಟೆಗೆ ನಾನು ಗೋವಾದಿಂದ ಹೊರಟೆ. ಎಲ್ಲಿಗೆ ಅಂತಂದರೆ ಶಿವಮೊಗ್ಗಕ್ಕೆ. ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಆದಾಗ ಸ್ನೇಹಿತರೆ, ನೀವು ನಂಬ್ತಿರೋ ಬಿಡ್ತಿರೋ, ಆಚೆ ಕಡೆಗೆ ಬಂದ ತಕ್ಷಣ ನಾನು ವೀಡಿಯೋ ಶೂಟ್ ಮಾಡಿದ್ದೀನಿ, ಗಾಡಿ ಈ ಥರ ಹಿಂಗೆ ಆಕ್ಸಿಡೆಂಟ್ ಆಯಿತು ಅಂತ. ನೀವು ಮುಂದೆ ಫಸ್ಟಲ್ಲಿ ನೋಡಿದ್ರಲ್ಲ ವೀಡಿಯೋ. ಸೊ ಒಂದು ಸೆಕೆಂಡ್ ನನಗೆ ಒಂದು ಮಿರಾಕಲ್ ಅಂತಲೇ ಹೇಳಬೇಕು ಇದರಲ್ಲಿ. ಯಾಕೆ ಅಂತ ಹೇಳ್ತೀನಿ ಅಂತಂದರೆ ಸ್ನೇಹಿತರೆ, Hyundai Xcent 2014 model ಗಾಡಿ ಅದು. ಏರ್ ಬ್ಯಾಗ್ಸ್ ಇಲ್ಲ, ಓಕೆನಾ, ಗಾಡಿಗೆ ಏರ್ ಬ್ಯಾಗ್ಸ್ ಇಲ್ಲ. ಇನ್ಶೂರೆನ್ಸ್ ಕೂಡ ಒಂದು 2.5 ಡೇಸ್ ಮುಂಚೆ ಇನ್ಶೂರೆನ್ಸ್ ಇಶ್ಯೂ ಆಗಿದ್ದು. ಆಕ್ಸಿಡೆಂಟ್ ಆಗಿದ್ದು ಬೆಳಗಿನ ಜಾವ 3:15ಗೆ, 5:15ಗೆ 5:30 ಗಾಡಿ ಬಂತು, 7:30ಗೆ ನಾವು ಮನೆಗೆ ರೀಚ್ ಆದ್ವಿ. 11:30 ತನಕ ನಾನು ಮಲ್ಕೊಂಡೆ. 11:30ಯಿಂದ ನಾನು ಇನ್ಶೂರೆನ್ಸ್ ಕಂಪ್ನಿಗೆ ಇಂಟಿಮೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅಂದರೆ ಈ ಆಕ್ಸಿಡೆಂಟ್ ಆಗಿದೆ ಅಂತ. ಸೊ ಇವಾಗ ಕ್ಲಿಯರಾಗಿ ಕೇಳಿಸ್ಕೊಳ್ಳಿ, ನಿಮ್ಮ ಗಾಡಿ ಏನಾರು ಆಕ್ಸಿಡೆಂಟ್ ಆದಾಗ ನೀವು ಏನೇನು ಮಾಡಬೇಕು ಅನ್ನೋದನ್ನ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ಬೇಕು ಅಂತ ಇದ್ದೀನಿ. ನನ್ನೊಂದು ಎಕ್ಸ್ಪೀರಿಯನ್ಸ್ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಟಾಟಾ AIG ಅವರ ಒಂದು ಕಸ್ಟಮರ್ ಕೇರ್ ನಂಬರ್ಗೆ ನಾನು ಫೋನ್ ಮಾಡಿದೆ. ಫೋನ್ ಮಾಡಿದ ತಕ್ಷಣ ಅವರಿಗೆ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಹೇಳಿದೆ, ಈ ಥರ ಆಯಿತು ಅಂತ. ಒಂದು ಫಾರ್ಮ್ ಫಿಲ್ ಮಾಡೋಕ್ಕೆ ಹೇಳಿದ್ರು. ಆನ್ಲೈನ್ ಮುಖಾಂತರನೇ ಫೋನ್ ಹಿಡ್ಕೊಂಡು ಕಂಪ್ಲೀಟ್ ಪ್ರೊಸೀಜರ್ಸ್ನ ನಾನು ಮುಗಿಸಿದೆ. ಅದಾದ ನಂತರ ಒಂದೇನು ಅರ್ಥ ಆಯ್ತು ಅಂತಂದರೆ, ಆನ್ಲೈನಲ್ಲಿ ನನ್ನ ಪುಣ್ಯಕ್ಕೆ ನಾನು ಯಾವಾಗಲೂ ಏನು ಮಾಡೋ ತಪ್ಪು ಅಂತಂದರೆ, ಇನ್ಶೂರೆನ್ಸ್ IDV full ಲೋಗ್ ಇಟ್ಬಿಡ್ತೀನಿ. ಯಾಕೆ ಅಂತಂದರೆ ಪ್ರೀಮಿಯಮಲ್ಲಿ ಒಂದು 200-300 ಉಳಿಸ್ಬೋದು ಅಂತ ಅಂದ್ಬಿಟ್ಟು. ಈ ಸತಿ ಅದು ಏನಾಯ್ತು ಅನ್ನೋ ಗೊತ್ತಿಲ್ಲ, ಮ್ಯಾಕ್ಸಿಮಮ್ IDVನೇ ಇಟ್ಟೆ. ಮ್ಯಾಕ್ಸಿಮಮ್ IDV ಅಂದರೆ ಆಲ್ಮೋಸ್ಟ್ ಆಲ್ 2,35,000 ರುಪೀಸ್ ಏನೋ ಬಂತು IDV. ಅದಕ್ಕೆ ಆಪ್ಟ್ ಮಾಡಿದೆ. ನನಗೆ 200 ರುಪೀಸ್ ಏನೋ ಎಕ್ಸ್ಟ್ರಾ ಬಂತು ಪ್ರೀಮಿಯಮಲ್ಲಿ. ಓಕೆ, ಬಟ್ ಇಲ್ಲಿ ಏನು ಮಿಸ್ ಮಾಡ್ಕೊಂಡೆ ಅಂತಂದರೆ, ಗಾಡಿ ಇಂಟಿಮೇಷನ್ ಇವ್ರಿಗೆ ಕೊಟ್ಟ ಮೇಲೆ ಇವ್ರು ಹೇಳಿದ್ರು, ಸರ್ ನೀವು ನಿಮ್ಮ ಕಡೆಯಿಂದ ಈ ಗಾಡಿನ ಟೋ ಮಾಡಿಕೊಂಡು ನಿಯರೆಸ್ಟ್ ಸರ್ವಿಸ್ ಸೆಂಟರ್ ನಮ್ಮದು ಲಿಸ್ಟಲ್ಲಿ ಕೊಡ್ತೀವಿ, ಆ ಸರ್ವಿಸ್ ಸೆಂಟರ್ನೆಲ್ಲ ನೀವು ವಿಸಿಟ್ ಮಾಡಿಕೊಂಡು ಅಲ್ಲಿ ಹೋಗಿ ತೋರಿಸ್ಬೋದು ಅಂತ. ನಾನು ಫಸ್ಟ್ ಅಂದ್ಕೊಂಡೆ ಇದನ್ನು ನಾನು ಬೆಂಗಳೂರಿಗೆ ತೊಗೊಂಡೋಗ್ಬೋದು ಅಂತ. ಬಟ್ ಬೆಂಗಳೂರಿಗೆ ಟೋಯಿಂಗ್ ಚಾರ್ಜಸ್ ಕೇಳಿದಾಗ 47,000 ರೂಪಾಯಿ ಹೇಳಿದ್ರು. ಯಾಕೆಂದರೆ ಇದು ಕಂಪ್ಲೀಟ್ ಟೋ ಮಾಡಬೇಕು, ಹಿಂದ್ಗಡೆ ವೀಲ್ನ ಕೆಳಗಡೆ ಇಟ್ಬಿಟ್ಟು ಹಿಂಗೆ ಡ್ರ್ಯಾಗ್ ಮಾಡ್ಕೊಂಡು ಟೋ ಮಾಡೋಕ್ಕಾಗೋದಿಲ್ಲ. So it's a complete tow, ಗಾಡಿನೇ ಎತ್ಕೊಂಡು ಅದ್ರ ಮೇಲೆ ಇಟ್ಕೊಂಡು ಹೋಗುವಂತ ಈ ಥರ ಒಂದು ಗಾಡಿ ಮೇಲೆ ನಾವು ತೊಗೊಂಡೋಗ್ಬೇಕಾಗುತ್ತೆ. ಅದಕ್ಕೆ 47,000 ರೂಪಾಯಿ ಅಂದರು. ಅಯ್ಯಪ್ಪ, ಸಾಕಾಗೋಯ್ತು ನನಗೆ. ಫಸ್ಟ್ ಆಫ್ ಆಲ್ ಗಾಡಿ ಪಲ್ಟಿ ಬೇರೆ ಆಗಿದೆ, ಇದನ್ನ ಎತ್ತಿಸ್ಬೇಕು ಅಂದರೆ ಕ್ರೈನಲ್ಲಿ ತೊಗೊಂಬರ್ಬೇಕು. ಕ್ರೇನ್ ಕೂಡ ಬಂದು ನೆಕ್ಸ್ಟ್ ಗಾಡಿ ಎತ್ತು. ಆ ವಿಡಿಯೋ ನೋಡ್ಕೊಂಬರೋಣ ಬನ್ನಿ. ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಸ್ವಲ್ಪ ಹೊತ್ತು ಮನೆಗೆ ಹೋಗಿ ನಿನ್ನೆ ನೈಟ್ ಎಲ್ಲ ಮಲ್ಕೊಂಡೆ, ಸ್ವಲ್ಪ ರೆಸ್ಟ್ ತೊಗೊಂಡೆ. ಬಟ್ ಮನ್ಸಿಗೆ ನೆಮ್ಮದಿ ಇಲ್ಲ, ಗಾಡಿ ಬೇರೆ ಆ ಥರ ಒಂದು ಅವಸ್ಥೆಯಲ್ಲಿ ಬಿದ್ದಿತ್ತು. ಸೊ ಹಾಗಾಗಿ ನಾನು ನನ್ನ ಫ್ರೆಂಡು ಏಕಲವ್ಯ ಇವಾಗ ಇಬ್ಬರು ಹೋಗ್ತಾ ಇದೀವಿ ಆ ಸ್ಪಾಟಿಗೆ. ಸೊ ಸಮಯ ನೋಡ್ಬೋದು, ಆಲ್ಮೋಸ್ಟ್ ಅಲ್ಲೂ 2:30 ಆಗಿದೆ. ಸೊ ನಾನು ಇವಾಗ ಇನ್ಶೂರೆನ್ಸ್ ಕಂಪ್ನಿಯವ್ರಿಗೆ ಆಲ್ರೆಡಿ ಇಂಟಿಮೇಷನ್ ಕೊಟ್ಟಿದ್ದೀನಿ. ಸೊ ಅವ್ರು ಹೇಳ್ತಿರೋದು ಏನಂತಂದರೆ, ಗಾಡಿನ ಟೋ ಮಾಡ್ಕೊಂಡು ನೀವು ಗ್ಯಾರೇಜಿಗೆ ತೊಗೊಂಡೋಗ್ಬೇಕಾಗುತ್ತೆ, ಅದು ನಮ್ಮ ಖರ್ಚಲ್ಲಾಗಿರುತ್ತೆ. ಯಾಕೆಂದರೆ ಆ ಒಂದು ಪರ್ಟಿಕ್ಯುಲರ್ ಇನ್ಶೂರೆನ್ಸಲ್ಲಿ ಏನೋ ಟೋಯಿಂಗ್ ಸರ್ವಿಸ್ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಏನು ಮಾಡೋಕ್ಕಾಗಲ್ಲ. ಆಲ್ಮೋಸ್ಟ್ ಅಲ್ಲೊಂದು 30,000 ತನಕ ನಮಗೆ ಖರ್ಚು ಬೀಳತ್ತೆ ಈಗ. ಅದೇನೋ ಓಕೆ, ಬಟ್ ಗಾಡಿ ಕಂಡೀಷನ್ ನೋಡಿದ್ರೆ ಅದು ಏನು ಎತ್ತ ಅಂತ ಅನ್ನೋದನ್ನ ನನಗೆ ಇವಾಗ ಫಸ್ಟ್ ಹೋಗಿ ನೋಡಬೇಕು. ಟೋಟಲ್ ಲಾಸ್ ಆದರೆ it is going to be a loss for us. So ಹಾಗಾಗಿ ನೋಡೋಣ, ಆಯಿತು ಬನ್ನಿ ಮುಂದೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಸ್ಟೇ ಟ್ಯೂನ್ ಸ್ನೇಹಿತರೆ. ಇವಾಗ ಇದನ್ನ ಎತ್ತುತ್ತಾ ಇದ್ದಾರೆ, ಇಲ್ಲಿ ಎತ್ತುತ್ತಾ ಇದ್ದಾರೆ, ಎಳಿತಾ ಇದ್ದಾರೆ ಗೊತ್ತಿಲ್ಲ, ಮೋಸ್ಟ್ಲಿ ಎಳಿತಾ ಇದ್ದಾರೆ. ಇದನ್ನ ಏನಾಗುತ್ತೆ ಗೊತ್ತಿಲ್ಲ, ಟೈಟ್ ಆಗ್ತಾ ಹೋಗುತ್ತೆ. ಓಕೆ ಓಕೆ ಓಕೆ, ಎತ್ತುತ್ತಿದ್ದಾರೆ. ಹಾಂ, ಎತ್ತಾಯ್ತು ಗುರು, ಸೇಫಾಗಿ. ಅಣ್ಣ ಅಣ್ಣ, ನಿಮಿಷ ನಿಮಿಷ ನಿಮಿಷ, ಸ್ಲಿಪ್ ಆಗುತ್ತೆ. ಮೇಲೆತ್ತಣ, ಇನ್ನೊಂಚೂರು ಮೇಲೆತ್ತು, ಮೇಲೆತ್ತು ಮೇಲೆತ್ತು.
ಸುಮ್ಮನೆ ಸುಮ್ಮನೆ ಅವ್ರು ಎತ್ತರ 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 ಎಷ್ಟು ಮಾಡೋದು.
ಆ ಕಡೆ ತಳ್ಳು, ಆ ಕಡೆ ತಳ್ಬೇಕು ಕಣ, ಬಾರೋ ತಳ್ಳು. ಬ್ರೇಕ್ ಹಾಕ್ಬೇಕಿತ್ತಣ್ಣ, ಹ್ಯಾಂಡ್ ಬ್ರೇಕು. ಹೋ ಹೋ, ಯಾವ ಕಂಡೀಷನಲ್ಲಿದೆ ನೋಡುಗರು ಗಾಡಿ ಪ್ರಮೋದ. ಹಾಂ ಹಾಂ, ಸಕ್ಕದಾಗಿ ಇಟ್ಕೊಟ್ರಪ್ಪ ಈ ಕಡೆಗೆ. ಲೋ, ಬಾನೆಟ್ ಮೇಲ್ಗಡೆ ಏನೂ ಆಗಿಲ್ಲಲ್ಲ ಪ್ರಮೋದ. ಬಾನೆಟ್ ಡೋರ್ ನೋಡಿ, ಏನೂ ಆಗಿಲ್ಲ, ಬರೀ ಸ್ಕ್ರ್ಯಾಚ್ ಅಷ್ಟೇ. ಹಾಂ,
ಏಟ್ ಬಿದ್ದಿರೋದು ಎಲ್ಲಿ ಗೊತ್ತಾ?
ಎಲ್ಲೇಳು?
ನೋಡಿ ಎಲ್ಲಿ ಬಿದ್ದಿದೆ.
ಗ್ಲಾಸ್ ಮೇಲ್ಗಡೆ.
ಅಲ್ಲಿ ಯಾರು ಯಾರಿದ್ರಲ್ಲ.
ನೀನೇ ನೀನೇ ಇದ್ದಿದ್ದು ಮಗನೇ. ಬಟ್ ಅಂದ್ರೂ ಏನಾಗಿಲ್ಲಲ್ಲ ಪ್ರಮೋದ. ಸೊ ಬೇಸಿಕ್ಲಿ ಇವಾಗ ಗಾಡಿನ ತೆಗ್ದಾಯ್ತು. ಸೊ ಆ ಒಂದು ಟೋಯಿಂಗ್ ಗಾಡೀಲಿ ಇದನ್ನು ಎತ್ಕೊಂಡು ಹೋಗ್ಬೇಕೀಗಷ್ಟೇ. ಇದು ಇವಾಗ ಟೋಟಲ್ ಲಾಸ್ ಆಗುತ್ತೋ ಅಥವಾ ಏನು ಅಂತ ಕಾದು ನೋಡಬೇಕಾಗತ್ತೆ ಸ್ನೇಹಿತರೆ. ಮೇಲ್ಗಡೆ ಅಂತೂ ಫುಲ್ ಡ್ಯಾಮೇಜ್ ಆಗಿದೆ. ರೇಡಿಯೇಟರ್ ನೋಡಿ, ಕೂಲೆಂಟ್ ಆಯಿಲ್ ಕೂಡ ಹಂಗೆ ಇದೆ. ರೇಡಿಯೇಟರ್ ನೀರು, ವೈಪರ್ ವಾಟರ್ ಬಾಟಲ್ಸ್ ಎಲ್ಲ ಹಂಗೆ ಇದೆ. ಇದು ನೋಡಿ, ಬೇಸಿಕ್ಲಿ ಇದ್ರ ಮೇಲೆಲ್ಲ ಸ್ಕ್ರ್ಯಾಚ್ ಮತ್ತು ಸಣ್ಣ ಪುಟ್ಟ ಡೆಂಟ್ ಬಿಟ್ಟರೆ ಏನಂದರೆ ಏನೂ ಇಲ್ಲ ನೋಡಿ. ಇದು ಕೆಳಗಡೆ ಬಿದ್ದಿರೋ ಮೇಜರಾಗಿ ಬಿದ್ದಿರೋದು ಏಟ್ ಅಂತಂದರೆ ಈ ಫ್ರೇಮ್ ಮೇಲೆ ಇಲ್ಲೇ ಆಗಿರೋದು. ಇಲ್ಲಿದೆ ಅಲ್ಲ ಇದು, ಇದಿಷ್ಟು. ಸೊ ಬೇಸಿಕ್ಲಿ ಮೇಲ್ಗಡೆದು ಈ ಟಾಪ್ ಒಂದು ಕ್ಲಿಯರಾಗಿ ಡೆಂಟು ತೆಗೆದ್ರೆ ಫಸ್ಟ್ ಕ್ಲಾಸಾಗಿ ಗಾಡಿ ರೆಡಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಈ ಕಡೆನೂ ಅಷ್ಟೇ, ಅಷ್ಟೇನಿಲ್ಲ. ಡೋರ್ ಮೇಲೆ ಸಣ್ಣ ಪುಟ್ಟ ಡೆಂಟ್ ಇದೆ. ಕೆಳಗಡೆ ಒಂಚೂರು ಇದು ಅಷ್ಟೇ ಡೆಂಟ್ ರಿಮೂವ್ ಮಾಡಿದ್ರೆ ಮತ್ತಿನ್ನೇನಿಲ್ಲ ಸ್ನೇಹಿತರೆ. ಫ್ರಂಟ್ ವೀಲು ಏನೋ ಆಗಿದೆ, ಮೋಸ್ಟ್ಲಿ ಮ್ಯಾಗ್ ವೀಲ್ ಹೋಗಿದ್ರೆ ಅದು ರಿಪ್ಲೇಸ್ಮೆಂಟ್ ಆಗುತ್ತೆ. ಫಿಂಗರ್ಸ್ ಕ್ರಾಸ್ಡ್ ಅಷ್ಟೇ, ಏನಾಗುತ್ತೋ ಗೊತ್ತಿಲ್ಲ. ಸೊ ಇವಾಗ ಅವರು ಟೋ ಮಾಡೋಂಥ ವೆಹಿಕಲ್ನ ತೊಗೊಂಬಂದು ಇಲ್ಲಿ ನಿಲ್ಲಿಸ್ಕೊಂಡು ಟೋ ಮಾಡ್ತಾರೆ. ಇಲ್ಲಿ ನೋಡಿ, ಕೆಳಗಡೆ ಆಕ್ಸೆಲ್ ರಾಡ್ ಹಿಂಗೆ ಕಟ್ಟಾಗಿ ಬಿದ್ದಿದೆ. ಓಕೆ, ಮೂಮೆಂಟ್ ಆಗ್ತಾ ಇದೆ. ಇದೊಂದು ವೀಲ್ ಯಾಕೋ ಸೊಟ್ಟಕ್ಕಿದೆ, ಬಟ್ ಹೋಗುತ್ತೆ ಆರಾಮಾಗೆ, ಟೋ ಮಾಡ್ಬೋದು. ಸೊ ಕ್ರೇನ್ ಬಂತು, ಗಾಡಿ ಎಲ್ಲ ಎತ್ಕೊಂಡು ಎಲ್ಲ ರೆಡಿ ಮಾಡಾಯ್ತು. ನೆಕ್ಸ್ಟ್ ಏನು ಮಾಡಿದ್ವಿ ಅಂತಂದರೆ ಒಬ್ಬ ಟೋಯಿಂಗ್ ಅವ್ರನ್ನ ಕರೆಸಿದ್ವಿ. ಆ ಟೋಯಿಂಗ್ ವ್ಯಕ್ತಿ ತುಂಬ ಹೆಲ್ಪ್ ಮಾಡಿದ್ರು ನಮಗೆ, ಹಾನೆಸ್ಟಾಗಿ ಹೇಳಬೇಕು ಅಂತಂದರೆ. ಸೊ ಅವ್ರಂದ್ರು ಓಕೆ, ಹಿಂದ್ಗಡೆ ನಾವು ಹಿಂಗೆ ಇಟ್ಬಿಟ್ಟು ಸ್ವಲ್ಪ ದೂರ ಓಡಿಸ್ ನೋಡೋಣ, ಸೆಟ್ ಆಯ್ತಂದ್ರೆ ಹಂಗೆ ತೊಗೊಂಡೋಗೋಣ ಅಂತ ಈ ಥರ ಟೋ ಮಾಡ್ಕೊಂಡು ಹೋದ್ವಿ ನಾವು.
ಸೊ ಸ್ನೇಹಿತರೆ, ನೀವೇನೇ ನೋಡ್ತಾ ಇದ್ದೀರಾ, ಇವಾಗ ಸಮಯ ಬಂದು ಆಲ್ಮೋಸ್ಟ್ ಆಲ್ 10:45 ಆಗ್ತಾ ಬಂತು. ಸೊ ಆಲ್ಮೋಸ್ಟ್ ಆಲ್ ಟೈರ್ ಎಲ್ಲ ಕಿತ್ಕೊಂಡು ಹೋಗ್ತಾ ಇದೆ, ಲೆಫ್ಟ್ ಸೈಡಲ್ಲಿ ಇರೋಂಥ ಟೈರು. ಓ ಶೆಟ್, ಬೆಂಕಿ ಬರ್ತಾ ಇದೆ ಕಣೋ.
ಬೆಂಕಿ ಬರ್ತಾ ಇದೆ ಕಣೋ.
ಸ್ಪಾರ್ಕ್.
ಗಾಡಿ ಟೋಯಿಂಗ್ ಮಾಡಿದ ವಿಡಿಯೋ ನೋಡಿದ್ರಲ್ಲ, ಟೋಯಿಂಗ್ ಮಾಡ್ತಾನೆ ಅಲ್ಲಿ ಬೆಂಕಿ ಬರ್ತಾನೆ ಇದೆ, ಅದು ರೇಡಿಯಲ್ಸ್ ಎಲ್ಲ ಕಿತ್ಕೊಂಡ್ ಬರ್ತಾ ಇದೆ ಟೈರ್. ಸೀದಾ ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ, ಪೊಲೀಸ್ ಸ್ಟೇಷನಲ್ಲಿ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ, ಇಲ್ಲಿ ಈ ಲೆಟರ್ನ ಬರ್ಕೊಟ್ವಿ ನಾವು. ಸೊ ಈ ಲೆಟರ್ನೆಲ್ಲ ಬರ್ಕೊಟ್ಮೇಲೆ ನಾವು ಅಲ್ಲಿಂದ ಎಕ್ಸಿಟ್ ಆದ್ವಿ. ಅಂದರೆ ಇದು ನಮ್ಮ ಕಡೆಯಿಂದನೇ ಆಗಿರುವಂಥ ಆಕ್ಸಿಡೆಂಟ್, ಇದು ಥರ್ಡ್ ಪಾರ್ಟಿ ಯಾವುದೇ ಥರ ಇಂಜುರೀಸ್ ಇಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ಮೂರನೇ ವ್ಯಕ್ತಿ ಅಂತ ಆಗಲೇಬೇಕು ಅಂತಿಲ್ಲ. ಥರ್ಡ್ ಪಾರ್ಟಿ ಅಂತಂದಾಗ ಥರ್ಡ್ ಪಾರ್ಟಿ ಪ್ರಾಪರ್ಟಿ ಡ್ಯಾಮೇಜ್ ಕೂಡ ಆಗ್ಬೋದು. ನೀವು ದಾರಿಲಿ ಹೋಗ್ತಾ ಇದ್ದೀರಾ, ಯಾವುದೋ ಒಂದು ಕಂಬಕ್ಕೆ ಗುದ್ದಿದ್ರಿ ಅಥವಾ ಯಾವುದೋ ಒಂದು ಕಟ್ಟೆಗೆ ನೀವು ಗಾಡಿ ಹೊಡೆದ್ರಿ ಅಂತ ಅನ್ಕೊಳ್ಳಿ, that is actually a property of government. So ಈ ಒಂದು ಸಿಚುವೇಶನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ನೀವು ಅದಕ್ಕೆ ಪೆನಾಲ್ಟಿ ಕೂಡ ಕಟ್ಟಕ್ಕಿರುತ್ತೆ. ಬಟ್ ಇಲ್ಲಿ ಏನಾಯ್ತು ನಮ್ಮ ವಿಚಾರದಲ್ಲಿ ಅಂತಂದ್ರೆ, ಇದು ನೀವು ನೋಡ್ತಾ ಇದಿರಲ್ಲ, ಮಣ್ಣಿನ ದಿಬ್ಬದ ಮೇಲೆ ಫುಲ್ಲು ಗಾಡಿ ಆಕ್ಸಿಡೆಂಟ್ ಆಗಿ ಬಿದ್ದಿರೋದು. ಸೊ ಹಾಗಾಗಿ ಇದು ಥರ್ಡ್ ಪಾರ್ಟಿ ಯಾವುದೇ ಥರ ಡ್ಯಾಮೇಜ್ ಇಲ್ಲ. ನಾವೇ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ವಿ ಪೊಲೀಸ್ ಸ್ಟೇಷನಲ್ಲಿ. ಅದಾದ ನಂತರ ನಾವು ಗಾಡಿನ ಟೋ ಮಾಡಿಕೊಂಡು ಸೀದಾ ಶಿವಮೊಗ್ಗಕ್ಕೆ ತೊಗೊಂಡೋದ್ವಿ. ಸೊ ಟೋಯಿಂಗ್ ಚಾರ್ಜ್ ಆಲ್ಮೋಸ್ಟ್ ಅಲ್ಲಿ ನಮಗೆ 13,000 ರೂಪಾಯಿನ ಬಂತು. ಸೊ ಇನ್ಶೂರೆನ್ಸ್ ಮಾಡಿಸ್ಬೇಕಾದ್ರೆ ಸ್ನೇಹಿತರೆ, ದಯವಿಟ್ಟು ರೋಡ್ ಸೈಡ್ ಅಸಿಸ್ಟ್ RSA ಅಂತ ಇರುತ್ತೆ, ದಯವಿಟ್ಟು ಅದನ್ನ ಆಪ್ಟ್ ಮಾಡ್ಕೊಳ್ಳಿ. ಯಾಕೆಂತಂದ್ರೆ ಈ ಟೋಯಿಂಗ್ ಅಲ್ಲೇ ನನಗೆ ಆಲ್ಮೋಸ್ಟ್ ಅಲ್ಲಿ 13,000, ಸಾರಿ 13,000 14,000 ತನಕ ಖರ್ಚಾಯಿತು. ಸೊ ಅದೇ ನಾನು 400-500 ರೂಪಾಯಿ ಎಕ್ಸ್ಟ್ರಾ RSA ಕೊಟ್ಟಿದ್ದಿದ್ರೆ ಇದೆಷ್ಟೆಲ್ಲ ನನಗೆ ಬೇರ್ ಮಾಡೋಂಥ ನೆಸೆಸಿಟಿ ಇದ್ದಿದ್ದಿಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ನಾನು ಏನು ಮಾಡಿದೆ, ಗಾಡಿನ ತೊಗೊಂಡೋಗಿ ರಾಹುಲ್ ಹುಂಡೈ ಶಿವಮೊಗ್ಗದಲ್ಲಿ ಗಾಡಿ ತೊಗೊಂಡೋಗಿ ಇಟ್ಟೆ. ಸೊ ರಾಹುಲ್ ಹುಂಡೈಗೆ ರೀಚ್ ಆಗಿದ್ದೀವಿ. ಸೊ ಇನ್ನೇನು ಕೆಲವೇ ಹೊತ್ತರಲ್ಲಿ ಈ ಗಾಡಿನ ಒಳಗಡೆ ಶೆಡ್ ಒಳಗಡೆ ಹಾಕಬೇಕು. ಸೊ ಸೆಕ್ಯೂರಿಟಿ ಎಲ್ಲ ಇಲ್ಲೇ ಇದ್ದಾರೆ, ಗೇಟ್ ಓಪನ್ ಮಾಡಿದ್ದಾರೆ. ಸಮಯ ಬಂದು ಆಲ್ಮೋಸ್ಟ್ ಅಲ್ಲಿ 11:45 ಆಗಿದೆ. ನಾವು ಇವಾಗ ಎಂಟ್ರಿ ಕೊಡ್ತಾ ಇದ್ದೀವಿ. ಫುಲ್ ಸೌದೋಗ್ಬಿಟ್ಟಿದೆ ಟೈರ್. ಟೈರ್ ನೋಡು, ಇನ್ನೇನು ಇನ್ನೊಂದು 30 ಕಿಲೋಮೀಟರ್ ಹೋಗಿದ್ರೆ ಬಸ್ಟೇ. ಎಲ್ಲಿಡ್ದು ಆಕ್ಸಿಡೆಂಟ್ ಗಾಡಿ? ಇಲ್ಲೇನಾ? Okay okay. ಅಲ್ಲ, ನಿಮ್ಮ ಮತ್ತೆ ಓಡಾಡಕ್ಕೆ ತೊಂದರೆ ಆಗಬಾರ್ದು ಅದಕ್ಕೆ. ಸೊ ಗಾಡಿ ನಿಲ್ಸಾಗಿದೆ ಇವಾಗ, ಕಲ್ ಮೇಲೆ ಇಟ್ಟಿದ್ದೀವಿ, ಟೋ ಮಾಡೋಕ್ಕಾಗಲ್ಲ ಅಂತೇಳಿ ಅಷ್ಟೇ. ಇನ್ನೇನು ಇವಾಗ ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದೀನಿ ಸ್ನೇಹಿತರೆ, ಬೆಳಗ್ಗೆ ಸಿಗುವ. ಸಿಗೋಣ, thank you so much. ಇವ್ರ ಹೆಸರು ಆರಂಭ ಅಂತೇಳಿ, ಸಖತ್ ಹೆಸರು ಇಟ್ಕೊಂಡಿದ್ದಾರೆ. ಆರಂಭಣ, thank you so much. ಸಿಗೋಣ, ರಾಣೆಬೆನ್ನೂರು ಕಡೆ ಬಂದಾಗೆಲ್ಲ ಫೋನ್ ಹಚ್ತೀನಿ, ಓಕೆನಾ? Thanks ಅಣ್ಣ. ಓಕೆನಾ? ಸೊ ಗಾಡಿ ತೊಗೊಂಡೋಗಿ ಇಟ್ಮೇಲೆ ಅವ್ರು ಏನಂತಂತಿದ್ದಾರೆ, ಸರ್ ನೀವು ಗಾಡಿನ ಇಲ್ಲಿ ಪಾರ್ಕ್ ಮಾಡಿದ್ರೆ ಪರ್ ಡೇ 250 ರೂಪಾಯಿ ಪ್ಲಸ್ ಟ್ಯಾಕ್ಸು ಚಾರ್ಜ್ ಮಾಡ್ತೀವಿ. ಅದೆಲ್ಲದಕ್ಕಿಂತ ಮುಂಚೆ ಇವಾಗ ಇನ್ಶೂರೆನ್ಸ್ ಅಂತೂ ನಮ್ಮದು ಕ್ಲೈಮ್ ಮಾಡಲೇಬೇಕು, ಓಕೆನಾ? ಸೊ ಇನ್ಶೂರೆನ್ಸ್ ಕ್ಲೈಮ್ ಮಾಡಬೇಕು ಅಂತಂದಾಗ ಈ ಗಾಡಿಗೆ ರಿಪೇರ್ ಕಾಸ್ಟ್ ಎಸ್ಟಿಮೇಷನ್ ಅಂತ ಹಾಕ್ತಾರೆ, ಓಕೆನಾ? ಸೊ ರಾಹುಲ್ ಹುಂಡೈಯಲ್ಲಿ ಒಂದು ಎಸ್ಟಿಮೇಷನ್ ಕೊಟ್ಟರು ನಮಗೆ. ಆ ಎಸ್ಟಿಮೇಷನ್ ಸುಮಾರು 3.5 ಲಕ್ಷ ತನಕ ಬಂತು. ಸೊ ಬೇಸಿಕ್ಲಿ ಗಾಡಿಯ IDV ವ್ಯಾಲ್ಯೂಕ್ಕಿಂತ ಜಾಸ್ತಿ ರಿಪೇರ್ ಕಾಸ್ಟೇ ಬಂತು. ಸೊ ಆ ಒಂದು ಟೈಮಲ್ಲಿ ಏನು ಮಾಡ್ತಾರೆ ಕಂಪನಿಯವರು, ಇದನ್ನ ಟೋಟಲ್ ಲಾಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಗಾಡಿ ಫುಲ್ ಡ್ಯಾಮೇಜ್ ಆದರೆ ಮಾತ್ರ ಟೋಟಲ್ ಲಾಸ್ ಅಂತ ಇಲ್ಲ.
IDV ವ್ಯಾಲ್ಯೂಕ್ಕಿಂತ ಜಾಸ್ತಿ ಏನಾದರೂ ಅಂದರೆ, ಫಾರ್ ಎಕ್ಸಾಂಪಲ್ ತಿಳ್ಕೊಳ್ಳಿ, IDV value 1 lakh ಇರುತ್ತೆ ಅಂತ ತಿಳ್ಕೊಳ್ಳಿ. ಈಗ ಎಕ್ಸ್ಪೆನ್ಸಸ್ ಬಂದು 75,000 ತನಕ ಬಂದಿದ್ರೆ ಇವರು ಅಕ್ಸೆಪ್ಟ್ ಮಾಡಿ 75,000 ಕೊಡೋಕ್ಕೆ ರೆಡಿ ಇದ್ದಾರೆ. ಅದೇ 75% ಬದಲು 78% ಬಂದ್ರೂ this will be total loss. ನನ್ನ ವಿಚಾರದಲ್ಲಿ ಏನಾಯ್ತು ಅಂತಂದರೆ, it was almost all 200+. ಯಾಕಂದರೆ 200 ಅಲ್ಲ, 150+ ಪರ್ಸೆಂಟೇಜು ಜಾಸ್ತಿ ಇತ್ತು. ಯಾಕಂದರೆ 2,35,000 IDV ಇದ್ದಿದ್ದು. ಸೊ ಗಾಡಿ ಎಸ್ಟಿಮೇಷನ್ ರೆಡಿ ಮಾಡ್ಸೋಕೆ 3.5 ಲಕ್ಷ ಕೊಟ್ಟರು. 3.5 ಲಕ್ಷ ಕೊಟ್ಟಿದ್ರೆ ಅದೇ ಥರದ್ದು ಇನ್ನೊಂದು ಸೆಕೆಂಡ್ ಹ್ಯಾಂಡ್ ಗಾಡಿ ಸಿಕ್ಕಿರೋದು ನನಗೆ. 3.5 ಲಕ್ಷಕ್ಕೆ ಎಸ್ಟಿಮೇಷನ್ ಹಾಕ್ಸಿದ್ವಲ್ಲ ನಾವು, ಸೊ ಆ ಎಸ್ಟಿಮೇಷನಿಗೆ ಕೂಡ ನಾವು 5% ಅಂತ ಹೇಳಿ ಒಂದು ಚಾರ್ಜ್ ತೊಗೊತಾರೆ ಯಾರು? ಹ್ಯುಂಡೈ ಅವರು. ಆ ಚಾರ್ಜು ನಾವೇ ಕೊಡಬೇಕಾಗತ್ತೆ, ಇನ್ಶೂರೆನ್ಸ್ ಕಂಪ್ನಿಯವರು ಕೊಡಲ್ಲ. ಇದು ಒಂದು ವಿಚಾರ ತಿಳ್ಕೊಳ್ಳಿ. ಸೊ 3 ಲಕ್ಷಕ್ಕೆ 5% ಅಂದರೆ ಆಲ್ಮೋಸ್ಟ್ ಆಲ್ ಒಂದು 30,000 ತನಕ ಬಂದಿರೋದು. ಸೊ ಏನು ಮಾಡ್ತೀರಾ? ನಾನು ಸ್ವಲ್ಪ ಅವ್ರಿಗೆ ರಿಕ್ವೆಸ್ಟ್ ಎಲ್ಲ ಮಾಡ್ಕೊಂಡ್ಮೇಲೆ ಪಾಪ ಅವರು 5,000 ರುಪೀಸ್ ಚಾರ್ಜ್ ಮಾಡಿಕೊಟ್ರು ನನಗೆ, ಒಂದು nominal charge. Thank you Rahul Hyundai, thank you so much. So ಇವಾಗ ಎಸ್ಟಿಮೇಷನ್ ಆಗೋಕ್ಕೆ ಒಂದು 2 ಡೇಸ್ ಆಗಿತ್ತು. ಸೊ ನಾನೇನು ಮಾಡಿದೆ, ಗಾಡಿನ ಅಲ್ಲಿ ಬಿಟ್ಟು ನಾನು ಅಲ್ಲಿಂದ ಬೆಂಗಳೂರಿಗೆ ಬಂದೆ. ಯಾಕಂದರೆ ಕೆಲಸ ನಡಿಬೇಕು, ಅದಕ್ಕೆ ಬೆಂಗಳೂರಿಗೆ ವಾಪಸ್ ಬಂದೆ. ನೆಕ್ಸ್ಟ್ ಡೇ ನನ್ನ ಫ್ರೆಂಡಿಗೆ ಹೇಳಿದ್ದೆ, ಗಾಡಿ ಒಂಚೂರು ಅದು ಇವ್ಯಾಲ್ಯೂಯೇಷನ್ ಆಗಿದ ತಕ್ಷಣ ನೀ ಗಾಡಿನ ಅಲ್ಲಿಂದ ಎತ್ಬಿಡಪ್ಪ ಅಂತ ಹೇಳ್ಬಿಟ್ಟು ಗಾಡಿನ ಎತ್ತಿ ಸೀದಾ ನಾವು ಅದನ್ನ ನಮ್ಮ ತೋಟ ಒಂದಿದೆ, ಗೆಜನಹಳ್ಳಿ ಅಂತ ಒಂದು ಜಾಗ ಶಿವಮೊಗ್ಗದ ಹತ್ರನೇ. ಸೊ ಅಲ್ಲಿ ತೋಟದಲ್ಲಿ ನಾವು ಇಟ್ವಿ ನಮ್ಮ ಗಾಡಿನ. ಸುಮಾರು ಸ್ನೇಹಿತರೆ ನವೆಂಬರ್, ಡಿಸೆಂಬರ್, ಜನವರಿ ತನಕ 3 ತಿಂಗಳು ಆಯಿತು ನನ್ನ ಗಾಡಿ ಈ ಒಂದು ಇನ್ಶೂರೆನ್ಸ್ ಪ್ರೋಸೆಸ್ನ ಇವರು ಸೆಟಲ್ಮೆಂಟ್ ಮಾಡೋದಕ್ಕೆ. ಬಟ್ ಇದು ಇಂಟಿಮೇಷನ್ ಮಾಡಿದ ತಕ್ಷಣನೇ ಜೊತೆಗೆ ಯಾರಿದ್ರು, ಪ್ರಮೋದ್ ಅಂತ ನನ್ನ ಫ್ರೆಂಡು, ಅವ್ರಿಗೂ ಕೂಡ ಈ ಕೇಸಲ್ಲಿ ಇನ್ವಾಲ್ವ್ ಮಾಡಿದ್ರು. ಯಾಕೆ ಅಂತಂದರೆ ಇವರಿಗೆ ನಂಬಕ್ಕಾಗ್ತಾ ಇಲ್ಲ. ಫಸ್ಟ್ ಆಫ್ ಆಲ್ ಇನ್ಶೂರೆನ್ಸ್ ಕಂಪ್ನಿಯವರಿಗೆ ಯಾರಿಗೇ ಆಗಲಿ ನಂಬೋದಕ್ಕೆ ಭಾಳ ಕಷ್ಟ ಇದೆ. ಏನಕ್ಕೆ ಅಂದರೆ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಿಮ್ಮದೇ ಒಂದು ಇನ್ಶೂರೆನ್ಸ್ ಕಂಪ್ನಿ ಇದ್ದಾಗ 2-3 ಡೇಸ್ ಬ್ಯಾಕ್ ಇನ್ಶೂರೆನ್ಸ್ ಮಾಡ್ಸಿದ್ರೆ ಆಗಲೇ 3 ಡೇಸ್ ಆದಮೇಲೆ ಗಾಡಿ ಆಕ್ಸಿಡೆಂಟ್ ಅಂದರೆ ನಂಬ್ತೀರಾ? ಯಾರೇ ಆದರೂ ನಂಬಲ್ಲ. ಸೊ ನನ್ನ ವಿಚಾರದಲ್ಲೂ ಇದೇ ಥರ ಆಯಿತು. ಸೊ ಏನು ಮಾಡಿದ್ರು ಅಂದರೆ ಟಾಟಾ AIG insurance ಕಂಪ್ನಿಯವ್ರ ಕಡೆಯಿಂದ ಒಂದು ಎಕ್ಸಿಕ್ಯೂಟಿವ್ನ ಕಳಿಸಿದ್ರು ನಮ್ಮ ಹತ್ರ. ಆ ಎಕ್ಸಿಕ್ಯೂಟಿವ್ ಏನು ಮಾಡಿದ್ರು ಅಂತಂದರೆ ಅವರು ನಮ್ಮ ಹತ್ರ ಒಂದು ಸ್ಟೇಟ್ಮೆಂಟ್ ತೊಗೊಂಡ್ರು, ಏನು ಎತ್ತ ಯಾವ ಥರ ಆಯ್ತು ಆಕ್ಸಿಡೆಂಟ್ ಅಂತ. ಪಿನ್ ಟು ಪಿನ್ ಡೀಟೇಲ್ ಕೇಳ್ತಾರೆ, pin to pin, pin to pin ಕೇಳ್ತಾರೆ ವಿತ್ ಟೈಮಿಂಗ್ಸು. ಸೊ ನಾನು ಕೊಡುವಂಥ ಸ್ಟೇಟ್ಮೆಂಟು ಹಾಗೂ ಸೇಮ್ ಟೈಮು ನನ್ನ ಫ್ರೆಂಡ್ ಪ್ರಮೋದ್ ಮೈಸೂರಲ್ಲಿದ್ದ, ಅವ್ರ ಹತ್ರನೂ ಒಂದು ಸ್ಟೇಟ್ಮೆಂಟ್ ತೊಗೊಂಡ್ರು. ಸೊ ಇದೆರಡು ಮ್ಯಾಚ್ ಆಗುತ್ತೋ ಇಲ್ಲ ಅಂತ ನೋಡ್ತಾರೆ. ಇಬ್ಬರದ್ದು ಸ್ಟೇಟ್ಮೆಂಟ್ ಮ್ಯಾಚ್ ಆಗ್ತು, ಏನಿತ್ತು ನಿಜಾನೇ ಹೇಳಿದ್ವಿ ನಾವು. ಸೊ ಅದಾದ ನಂತರ ಏನು ಮಾಡಿದ್ರು, ನೆಕ್ಸ್ಟು ನಮ್ಮ ಫೋನು, ನಮ್ಮ ಫೋನಲ್ಲಿ ಇಬ್ಬರದು ಫೋನ್ ಆಯ್ತಾ, ನಮ್ಮೊಬ್ಬರದೇ ಅಲ್ಲ, ಪ್ರಮೋದ್ದು ಫೋನು ನನ್ನ ಫೋನು ಇಬ್ಬರದು ಈ ಒಂದು ಗೂಗಲ್ ಮ್ಯಾಪಲ್ಲಿ ಒಂದು ಟೈಮ್ ಲೈನ್ ಅಂತ ಆಪ್ಷನ್ ಬರುತ್ತೆ. ಆ ಟೈಮ್ ಲೈನ್ ಆಪ್ಷನ್ ಕೂಡ ಇವ್ರು ಚೆಕ್ ಮಾಡಿದ್ರು. ನಾವೆಲ್ಲೆಲ್ಲಿದ್ವಿ, ಎಷ್ಟೊತ್ತಿಗೆ ಎಲ್ಲೆಲ್ಲಿದ್ವಿ ಎಲ್ಲದನ್ನು ಟ್ರ್ಯಾಕ್ ಮಾಡ್ತಾರೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದೇನಂತಂದರೆ, ನನ್ನ ಫೋನಲ್ಲಿ ಫೋಟೋಸ್ ತಗೊಂಡಿದ್ದೆ ನಾನು ಆಕ್ಸಿಡೆಂಟ್ ಆದಾಗ, ಆ ಫೋಟೋಸ್ನು ವ್ಯಾಲಿಡೇಟ್ ಮಾಡ್ತಾರೆ. ಕ್ಯಾಮ್ರಾದಿಂದನೇ ತೆಗ್ದಿರೋದಾ ಅಥವಾ ಎಡಿಟ್ ಮಾಡಿ ನಾವು ಗ್ಯಾಲರಿ ಒಳಗಡೆ ಹಾಕಿದೀವ ಅಂತಲೂ ನೋಡ್ತಾರೆ. ವಿತ್ ಟೈಮು, ವಿತ್ ಅದರಲ್ಲೇ ಒಂದು ಡೀಟೇಲ್ ಅಂತ ಹೋದರೆ ವಿತ್ ಲೊಕೇಶನ್ ಕೂಡ ಬರುತ್ತೆ, ಫೋಟೋ ಯಾವ ಲೊಕೇಶನಲ್ಲಿ ಕ್ಯಾಪ್ಚರ್ ಆಗಿತ್ತು ಅಂತ ಅನ್ನೋದನ್ನ. ಈ ರೇಂಜ್ಗೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಏನಂತಾರೆ, ಇನ್ನೊಂದು ಫಾಸ್ಟ್ಯಾಗು. ಫಾಸ್ಟ್ಯಾಗ್ ಎಂಥ ಇಂಪಾರ್ಟೆಂಟ್ ರೋಲ್ ಅಂತಂದ್ರೆ ಸ್ನೇಹಿತರೆ, ಜೀವನದಲ್ಲಿ ಫಾಸ್ಟ್ಯಾಗ್ ಎಲ್ಲಿ ಎಷ್ಟೊತ್ತಿಗೆ ಗಾಡಿ ಪಾಸ್ ಆಗಿದೆ ಟೋಲಲ್ಲಿ ಅನ್ನೋದೊಂದು ಕ್ಯಾಪ್ಚರ್ ಆಗುತ್ತೆ. ನಮಗೊಂದು ಸ್ಟೇಟ್ಮೆಂಟ್ ಕೂಡ ಬರುತ್ತೆ. ಸೊ ಆ ಸ್ಟೇಟ್ಮೆಂಟ್ ಕೂಡ ಇವರು ತಗೊಂಡಿದ್ದಾರೆ ನಮ್ಮ ಹತ್ರ, ಲೆಕ್ಕ ಹಾಕಿ ಕಲೆಕ್ಟ್ ಮಾಡ್ಕೊಂಡ್ರು ಡೇಟಾನ ಇವರು ತಗೊಂಡೋದ್ರು. ಇವರು ತಗೊಂಡೋದ ನಂತರ ನೆಕ್ಸ್ಟ್ ಇವರು ಇದನ್ನ ಪ್ರೋಸೆಸ್ಸಿಗೆ ಹಾಕಿದ್ರು. ನಮಗೆ ಗೊತ್ತಿಲ್ಲ ಇನ್ನು ಏನಾಗುತ್ತೆ ಏನೋ ಅಂತ ನಮಗೆ ಗೊತ್ತಿಲ್ಲ. ಗಾಡಿ ಅಲ್ಲೇ ತೋಟದಲ್ಲಿ ಒಂದು ಗೋಣಿ ಚೀಲ ಎಲ್ಲ ಫುಲ್ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀವಿ. ಆಲ್ಮೋಸ್ಟ್ 2.5 ತಿಂಗಳಾದ ನಂತರ ನನಗೆ, ಏನು ಹೇಳಿ, 2.5 ಮಂತ್ಸ್ ಆದ ನಂತರ ನನಗೆ ಟಾಟಾ AIGಯಿಂದ ಒಂದು ಕಾಲ್ ಬರುತ್ತೆ, saying that okay sir, we want to proceed, ಇನ್ಶೂರೆನ್ಸ್ನ proceed ಮಾಡೋಣ, ಬಟ್ ಇಲ್ಲಿ ಒಂದು ಸಮಸ್ಯೆ ಇದೆ ಅಂತಂದ್ರೆ. ಏನು ಹೇಳಿ ಸರ್ ಅಂತಂದೆ. ಸೊ ಇವ್ರೇನು ಹೇಳ್ತಿದ್ದಾರೆ, ಈ ಗಾಡಿನ ನಾವು ಆನ್ಲೈನ್ ಬಿಡ್ಡಿಂಗಿಗೆ ಹಾಕ್ತೀವಿ. ಸೊ ಆನ್ಲೈನ್ ಬಿಡ್ಡಿಂಗಲ್ಲಿ ಸ್ಕ್ರ್ಯಾಪ್ ಥರ ಯಾರು ಬಂದು ಈ ಗಾಡಿನ ತೊಗೊಂಡು ಹೋಗ್ತಾರೆ. ರಿಮೈನಿಂಗ್ ಅಮೌಂಟು ನಾವು ನಿಮಗೆ IDVಲಿ ಏನಿರುತ್ತೆ ಅದನ್ನು ಕೊಡ್ತೀನಿ ಅಂತ ಹೇಳಿದರು. ಸೊ ಇಲ್ಲಿ ಏನಾಯ್ತು ಅಂತಂದ್ರೆ, ಇವರು ಬಿಡ್ಡಿಂಗಿಗೆ ಹಾಕಿದ್ದಾರೆ. ಬಿಡ್ಡಿಂಗಿಗೆ ಹಾಕಿರೋದು ಒಂದು ತಿಂಗಳ ಮೇಲೆ ಆಯ್ತು. ಮತ್ತೆ 2.5 ಅಲ್ದಲ್ಲೇ ಮತ್ತೆ ಇನ್ನು 1 ಮಂತು. ಸೊ ಎಕ್ಸ್ಟ್ರಾ 1 ಮಂತಲ್ಲೂ ಇದು ಬಿಡ್ಡಿಂಗ್ ಎಲ್ಲ ಆಯಿತು, ಎಲ್ಲ ಓಕೆ ಅಂತಂದ್ರು. ಇಲ್ಲಿ ಪ್ರಾಬ್ಲಮ್ ಇನ್ನೊಂದೇನಂದ್ರೆ, ನನ್ನ ಕಾರ್ ಮೇಲೆ ನಾನು ಲೋನ್ ತೊಗೊಂಡಿರೋದು, second hand car loan. So loan ಕೂಡ ಆಲ್ಮೋಸ್ಟ್ ಅಲ್ಲಿ ನನಗೆ ಕಟ್ಟೋದಿತ್ತು. ಗಾಡಿ ಮೇಲೆ ಲೋನ್ ಇದೆ, ಇನ್ಶೂರೆನ್ಸ್ ಕಂಪ್ನಿಯವ್ರು ಬೇರೆ ಈ ಹರಾಜಿಗೆ ಹಾಕಿರೋ ಗಾಡಿನ ತೊಗೊಂಡು ಬೇರೆ ಹೋಗ್ತಾರೆ. ಆಮೇಲೆ ಬಾಕಿ ಪೇಮೆಂಟ್ ನನಗೆ ಹಾಕಲ್ಲ. ಇನ್ಶೂರೆನ್ಸ್ ಅವ್ರು ಏನು ಮಾಡ್ತಾರೆ, ಆ ಅಮೌಂಟು ಲೋನ್ ಏನಿರುತ್ತೆ ಹೈಪೋತಿಫಿಕೇಶನ್ ಆಗಿರುತ್ತಲ್ಲ RCಯಲ್ಲಿ, ಸೊ ಅವರಿಗೆ ಈ ಪೇಮೆಂಟ್ನ ಕಳಿಸ್ತಾರೆ. ಇಲ್ಲಿ ಏನಾಯ್ತು ಅಂತಂದ್ರೆ, ನನ್ನ ಗಾಡಿ ಮೇಲೆ ಲೋನು ಆಲ್ಮೋಸ್ಟ್ ಆಲ್ 2,40,000 ಚೇಂಜ್ ಏನೋ ಇತ್ತು, 2,40,000 2,50,000 ಏನೋ ಇತ್ತು. ಸೊ ಇದು ನಾನು ತಿಂಗಳ ತಿಂಗಳ ಕಟ್ಕೊಂಡು ಬರ್ತಾನೆ ಇದ್ದೀನಿ, ಗಾಡಿ ಇಲ್ಲ ನಂತರ, but still I'm paying EMI for 3-4 months. ಆಮೇಲೆ ಏನು ಮಾಡಿದ್ರು, ಇನ್ಶೂರೆನ್ಸ್ ಕಂಪ್ನಿಯವ್ರು ಹೇಳಿದ್ರು, ಸರ್ ನಿಮ್ಮ ಗಾಡಿ ಬಿಡ್ಡಿಂಗ್ ಆಗಿದೆ, 85,000ಕ್ಕೆ ಯಾರೋ ತೊಗೊಂತಿದ್ದಾರೆ ಇದನ್ನ ಅಂತಂದ್ರು. I said okay, 85,000ಕ್ಕೆ ತೊಗೊಂಡ್ರು. ಅವ್ರೇನು ಮಾಡಿದ್ದಾರೆ, ಡೈರೆಕ್ಟ್ ಡೀಲರ್ ಯಾರು ತೊಗೊಂತಾರಲ್ಲ 85,000ಕ್ಕೆ, ಅವ್ರನ್ನ ನನಗೆ ಕನೆಕ್ಟ್ ಮಾಡಿದ್ರು. ಗಾಡಿ ನೀವು ವ್ಯವಹಾರ ಮಾಡಿ ಸರ್, ಅವ್ರ ಹತ್ರ ದುಡ್ಡು ಕೊಡಿ, ಅಲ್ಲ ದುಡ್ಡು ಇಸ್ಕೊಳ್ಳಿ, ತೊಗೊಂಡೋಗ್ತಾರೆ ಗಾಡಿ ಅಂತಂದ್ರೆ. ನಾನು ಓಕೆ ಅಂತಂದೆ. ಏನು ಮಾಡೋಕ್ಕಾಗತ್ತೆ, ಬೇರೆ ಆಪ್ಷನ್ ಇಲ್ಲ ನನ್ನ ಹತ್ರ. ಸೊ ಯಾರೋ ಬಂದರು ಮೈಸೂರಿಂದ, ಅವ್ರು ಆ ಗಾಡಿನ ತೊಗೊಂಡು ಹೋದರು. RC card ಅವ್ರಿಗೆ ಕೊಟ್ಟೆ, signature form number 2930 signature ಮಾಡಿ ಅಂತಂದ್ರೆ ಅದನ್ನು ಮಾಡಿಕೊಟ್ಟೆ ನಾನು ಅವರಿಗೆ. ಅದಾದ ನಂತರ ಇವಾಗಿರೋದು ಮ್ಯಾಟ್ರು, 1 lakh 2,35,000 rupees ನಾನು IDV ಇದ್ದಿದ್ದು. ಇವ್ರು ಹೇಳ್ತಿದ್ದಾರೆ ಟಾಟಾ AIG ಅವರು, ಇಲ್ಲ ನಮ್ಮ ಹತ್ರ ಇರೋ ಕಾಪಿಯಲ್ಲಿ 1,95,000 ರುಪೀಸ್ ಮಾತ್ರ, ಸೊ ನಾವು ಅಷ್ಟೇ ನಿಮಗೆ ಪೇ ಮಾಡೋಕ್ಕಾಗೋದು. 1,95 rupees 95,000ಅಲ್ಲಿ ನಿಮಗೆ ಆಲ್ರೆಡಿ 85,000 ರೂಪಾಯಿ ನಾವು ಕೊಟ್ಟಿದ್ದೀವಿ, ಅಂದರೆ ಡೀಲರ್ ಮುಖಾಂತರ, ಅದು ಸೆಕೆಂಡ್ ಹ್ಯಾಂಡ್ ಸ್ಪೇರ್ ತೊಗೊಂಡ್ರಲ್ಲ ಗಾಡಿ ಅವ್ರ ಕಡೆಯಿಂದ. ಸೊ ಇನ್ನು 1,10,000 ರುಪೀಸ್ ಕೊಡಬೇಕಷ್ಟೇ ಅಂತಂದ್ರು. ನಾನು ಏನಪ್ಪ ಮಾಡಲಿ ಇವಾಗ, ತಲೆ ಬುಡ ಅರ್ಥ ಆಗಲಿಲ್ಲ. ಈ ಇನ್ಶೂರೆನ್ಸ್ ಕಂಪನಿಯವ್ರು ನೋಡಿದ್ರೆ ಈ ಥರ, ನಾನು ಲೋನ್ ಮಾಡಿರೋ ಕಂಪ್ನಿ ಒಂದು ಈಕ್ವಿಟಾಸ್ ಸ್ಮಾಲ್ ಫೈನಾನ್ಸ್ ಕಂಪ್ನಿ ಅಂತೇಳಿ. ಸೊ ಅವ್ರ ಹತ್ರ ಲೋನ್ ಮಾಡಿದ್ದೆ ಗಾಡಿನ. ಸೊ ಅವ್ರು ಏನು ಮಾಡಿದ್ದಾರೆ ಅಂತಂದರೆ, ಒನ್ ಶಾರ್ಟ್ ಪೇಮೆಂಟ್ ಕೇಳ್ತಿದ್ದಾರೆ ನನ್ನ ಹತ್ರ, ಪಾರ್ಟ್ ಪೇಮೆಂಟ್ಸ್ ತೊಗೊಳಲ್ಲ ಅಂತಂದರು. ಓ ಮೈ ಗಾಡ್, ಇಲ್ಲಿ ಇನ್ಶೂರೆನ್ಸ್ ಸ್ಕ್ಯಾಮ್ ಏನು ಹೇಳಿ, 1,93,000 IDV ನನಗೆ ಹೇಳಿರೋದು. ನನ್ನ ಹತ್ರ ಇರೋ ಪಾಲಿಸಿಯಲ್ಲಿ 2,35,000 ಪಾಲಿಸಿ ಬಜಾರ್ ಕೊಟ್ಟಿರೋದು. ಸೊ part 3 video, ಸ್ಕ್ಯಾಮ್ದು ವಿಡಿಯೋ ಏನೇನಾಗಿತ್ತು, ಎಲ್ಲೆಲ್ಲಿ ಎಷ್ಟೆಷ್ಟು ದಿನ ಓಡಾಡಿದ್ದೀನಿ, ಎಲ್ಲ ವೀಡಿಯೋ ಮಾಡಿದ್ದೀನಿ ಅದನ್ನು. ಸೊ ಅದನ್ನು ನಿಮಗೆ ತೋರಿಸ್ತೀನಿ. ಸೆಟಲ್ಮೆಂಟ್ ಯಾವ ಥರ ಆಯಿತು ಅಂತ ಅನ್ನೋದನ್ನು part 3 ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಹಾಗೂ ಇದನ್ನ ಏನಂತಾರೆ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗ್ಬೇಕು ಅಂತ ಇದೀನಿ, ಯಾಕಂದರೆ ಇದು ಫ್ರಾಡ್, ಇದು ಬೇಸಿಕ್ಲಿ ಇದು ಪಕ್ಕಾ ಫ್ರಾಡ್ ಪಾಲಿಸಿ ಬಜಾರ್ ಅವ್ರದ್ದು. ಏನು ಮಾಡೋಣ? ಸೊ ಇಷ್ಟೆಲ್ಲ ಆಯಿತು ಸ್ನೇಹಿತರೆ, ತುಂಬ ಮನೇಲೆಲ್ಲ ತುಂಬ ಬೇಜಾರು ಮಾಡ್ಕೊಂಡ್ರು. <laughs> ಇನ್ನೊಂದು ವಿಚಾರ ಹೇಳ್ತೀನಿ ಕೇಳಿ. ಆಕ್ಸಿಡೆಂಟ್ ಎಲ್ಲ ಆಗಿ ನಾನು ಮನೆಗೆ ಬಂದೆ. ನಮ್ಮ ಅಪ್ಪ ಅಮ್ಮಂಗೆ ನಾನೇನು ಹೇಳಿದ್ದಿಲ್ಲ. ಅಪ್ಪ ಅಮ್ಮನ ಮುಂದೆ ನಿಂತ್ಕೊಂಡೆ, ಅಪ್ಪ ಇಲ್ಲಿ ನೋಡಿಲಿ, ಎಕ್ಸಸೈಸ್ ಮಾಡ್ತಾ ಇದ್ದೀನಿ ನಿಮಗೆ ನೋಡಪ್ಪ. ಆಮೇಲೆ ಬಸ್ಗೆ ಎಲ್ಲ ಹೊಡೆದು, ನೋಡಪ್ಪ ನಾನು ಫಿಟ್ ಆಗಿದ್ದೀನಿ ಓಕೆನಾ, ನಾನು ಚೆನ್ನಾಗಿದ್ದೀನಿ ಓಕೆನಾ ಅಂತಂದೆ. ಓಕೆ ಅಂತಂದರು. ಯಾಕೆ ಇಷ್ಟು ಮಾಡಿದೆ ಅಂತಂದರೆ, ನಾನು ಫೋನ್ ತೆಗೆದ್ಬಿಟ್ಟು ನಾನು ಗಾಡಿ ಆಕ್ಸಿಡೆಂಟ್ ಆಗಿರೋ, ಕಾರ್ ಆಕ್ಸಿಡೆಂಟ್ ಆಗಿರೋ ಫೋಟೋ ತೋರಿಸ್ದೆ. ಆಮೇಲೆ ಅಲ್ಲಿಗೆ ನಮ್ಮಮ್ಮ ಬೇಜಾರು ಮಾಡ್ಕೊಂಬಿಟ್ರು, ಏನೋ ಇದು ಅಂತಂದರು. ಏನಾಯಿತು ಅಂತಂದರೆ, ಅದೇ ನಾನು ಹೇಳಿದ್ನಲ್ಲ, ತಂದೆ ತಾಯಿ ಅಂತಂದಮೇಲೆ ಪ್ಯಾನಿಕ್ ಆಗಿಬಿಡ್ತಾರೆ. ಸೊ ನನ್ಗೆ ಏನೂ ಆಗಿದ್ದಿಲ್ಲ, ಸೊ ಅದಕ್ಕೆ ನಾನು ಏನೂ ಹೇಳಿಲ್ಲ ಅವ್ರಿಗೆ. ಮನೆಗೆ ಬಂದು ಇದೆಲ್ಲ ಎಕ್ಸಸೈಸ್ ಎಲ್ಲ ಮಾಡಿ ನಾನು ತೋರಿಸ್ದೆ, ನೋಡಪ್ಪ ನಾನು ಕರೆಕ್ಟಾಗಿದ್ದೀನಿ, ನಂಗೆ ಏನೂ ಆಗಿಲ್ಲ. 3 ದಿನದ ಮುಂಚೆ ಇನ್ಶೂರೆನ್ಸ್ ತೊಗೊಂಡಿದ್ದೀನಿ, ಮೂರನೇ ದಿನಕ್ಕೆ ಆಕ್ಸಿಡೆಂಟ್ ಆಯಿತು. ನಿಜವಾಗ್ಲೂ ಹೇಳ್ತೀನಿ ಸ್ನೇಹಿತರೆ, ನಾನು ನಂಬಿರುವಂಥ ಅಯ್ಯಪ್ಪ ದೇವರು ಹಾಗೂ ಕೊಲ್ಲೂರು ಮೂಕಾಂಬಿಕೆ ದೇವರ ಕೃಪಾ ಕಟಾಕ್ಷ ಹಾಗೂ ನಮ್ಮ ಮನೆ ದೇವರು ಮುತ್ತಪ್ಪ, ಇವರೆಷ್ಟು ಜನದ ಆಶೀರ್ವಾದದಿಂದ, ಇದಕ್ಕಿಂತ ಮೇಲಾಗಿ ನನ್ನ ತಂದೆ ತಾಯಿಯವರ ಆಶೀರ್ವಾದ ನನ್ನ ಮೇಲೆ ಯಾವತ್ತೂ ಇರೋದ್ರಿಂದ ನಾನು ಇವತ್ತಿಗೂ ನಿಮ್ಮ ಮುಂದೆ ಜೀವಂತವಾಗಿ ಈ ಥರ ಒಂದು ವ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. ಸೊ ಅಷ್ಟೇ ಸ್ನೇಹಿತರೆ, ಗಾಡಿ ಓಡಿಸ್ಬೇಕಾದ್ರೆ ಹುಷಾರಾಗಿ ಓಡಿಸಿ. ಸೀಟ್ ಬೆಲ್ಟ್ ಮಾತ್ರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟು. ನಾನು ಪಕ್ಕದಲ್ಲಿ ಕುತ್ಕೊಂಡಿದ್ನಲ್ಲ ಪ್ರಮೋದ್, ಅವ್ನು ಸೀಟ್ ಬೆಲ್ಟ್ ಹಾಕೊಂಡಿದ್ದಿಲ್ಲ. ಅವ್ನಿಗೆ ಜಾಡ್ಸ್ ಒದ್ದಿ ಹೇಳಿದೆ ನಾನು, ಫಸ್ಟ್ ಸೀಟ್ ಬೆಲ್ಟ್ ಹಾಕುವಂತ. ಸ್ನೇಹಿತರೆ, ನೀವು ಬೇಕಾದ್ರೆ ನೋಡಿ ಆ ವಿಡಿಯೋದಲ್ಲಿ ಲೆಫ್ಟ್ ಸೈಡ್ ಪ್ಯಾಸೆಂಜರ್ ಕುತ್ಕೊಂತಾರಲ್ಲ, ಅಲ್ಲಿ ಜಜ್ಜೋಗಿದೆ ಗಾಡಿ. ಸೊ ಬೇಸಿಕ್ಲಿ ಅವನೇನೋ ಸೀಟ್ ಬೆಲ್ಟ್ ಹಾಕೊಂಡಿದ್ದಿಲ್ಲ ಅಂದರೆ ಆ ಇಂಪ್ಯಾಕ್ಟಿಗೆ ಏನಾಗಿರೋದು ಅಂದರೆ ಅವ್ನ ಗ್ಲಾಸಿಂದ ಆಚೆ ಕಡೆ ಹೊಡೆದು ಬಂದಿರೋನು. ಸೊ ಈ ಥರ ಒಂದು ಸಿಚುವೇಶನ್ ಆಗಿರೋದು. ಸೊ ಸೀಟ್ ಬೆಲ್ಟ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಆಮೇಲೆ ಇನ್ಶೂರೆನ್ಸ್ ತೊಗೊಬೇಕಾದ್ರೆ RSA, road side assistant ಮಾತ್ರ ಯಾವುದೇ ಕಾರಣಕ್ಕೂ ಮರೆಯೋಕೆ ಸ್ನೇಹಿತರೆ. ಅದರಷ್ಟು ಒಳ್ಳೆಯ ಒಂದು ಫೀಚರ್ ಇನ್ನೇನೂ ಇಲ್ಲ. ಹಾಗೂ ನಿಮ್ಮ ಓನ್ ಹೆಲ್ತ್ ಇನ್ಶೂರೆನ್ಸ್ ಕೂಡ ಅದರಲ್ಲಿ ಆಪ್ಷನ್ ಸಿಕ್ಕಿದ್ರೆ ಅದು ಕೂಡ ಮಾಡ್ಕೊಳ್ಳಿ. ದಯವಿಟ್ಟು IDVನ ಕಡಿಮೆ ಇಟ್ಟು ಇನ್ಶೂರೆನ್ಸ್ ಮಾತ್ರ ತೊಗೊಳಕ್ಕೆ ಹೋಗ್ಬೇಡಿ. ನಾನೇನೋ ಬಚಾವದೆ, ಇಲ್ಲ ಅಂದಿದ್ದಿದ್ರೆ ಭಾಳ ಕಷ್ಟ ಆಗಿರೋದು ಜೀವನ. ಸೊ ಹಾಗೂ ಸ್ನೇಹಿತರೆ, ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಯಾವುದೇ ಕಮೆಂಟ್ಸ್ನ ನಾನು ಬಿಟ್ಟಿಲ್ಲ ಇಲ್ಲಿ ತನಕ. ಅಟ್ಲೀಸ್ಟ್ ಒಂದು ಲೈಕ್, ಒಂದು ಹಾರ್ಟ್ ಅಂತೂ ಕೊಟ್ಟೆ ಕೊಟ್ಟಿರ್ತೀನಿ. ಬಟ್ ನಿಮ್ಗೆ ಏನಾದ್ರು ಡೌಟ್ಸ್ ಇತ್ತು, ಇನ್ನೇನಾದ್ರು ಕೇಳೋದಿತ್ತು ಅಂತಂದರೆ ಈ ವಿಡಿಯೋ ಕಮೆಂಟ್ಸಲ್ಲೇ ತಿಳಿಸಿ, ಖಂಡಿತವಾಗ್ಲೂ ಆನ್ಸರ್ ಕೊಡ್ತೀನಿ. ಪಾರ್ಟ್ 3 ವಿಡಿಯೋನ ನಾನು ಬಿಡ್ತೀನಿ. ಪಾರ್ಟ್ 2 ವಿಡಿಯೋ ತುಂಬ ಲೇಟಾಗಿ ಬಿಟ್ಟಿದ್ದಕ್ಕೆ ದಯವಿಟ್ಟು ಕ್ಷಮಿಸಿ. ಮತ್ತೆ ಸಿಗೋಣ ಮತ್ತೊಂದು ಸಂಚಿಕೆಯೊಂದಿಗೆ. ಅಲ್ಲಿಗೆ ಸೈನಿಂಗ್ ಆಫ್ ನಿಮ್ಮ 69 THE WANDERLUST.